ಬೆಳಗಾವಿಯ ತಾನಾಜಿ ಗಲ್ಲಿಯ ರೈಲ್ವೆ ಟ್ರ್ಯಾಕ್ ಮೇಲಿನ ಸಂಚಾರವನ್ನು ಬೆಳಗಾವಿ ಜಿಲ್ಲಾಡಳಿತ ಮತ್ತು ರೈಲು ಮಂಡಳಿ ಸ್ಥಗಿತಗೊಳಿಸಿದೆ. ಆದರೆ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ತಾನಾಜಿ ಗಲ್ಲಿಗೆ ರಸ್ತೆ ಸಂಚಾರವನ್ನು ಸ್ಥಗಿತಗೊಳಿಸಿದ್ದು, ಇದರಿಂದಾಗಿ ಇಲ್ಲಿನ ಅಂಗಡಿಗಳಿಗೆ, ಮಕ್ಕಳು ಶಾಲೆಗೆ ಸೇರಿದಂತೆ ಜನರಿಗೆ ಓಡಾಡಲು ತೊಂದರೆಯಾಗುತ್ತಿದೆ. ಸುತ್ತುವರೆದು ಓಡಾಡಬೇಕಾಗುತ್ತಿದೆ. ಇದರಿಂದಾಗಿ ಜನರಿಗೆ ಸಮಯ ಮತ್ತು ಹಣ ಎರಡೂ ವ್ಯರ್ಥವಾಗುತ್ತಿದೆ.
ದಾಟಾಡೋದ್ರಿ ನಮ್ಗ. ಮತ್ತೆ ವಯಸ್ಸು ಹೋದವ್ರು ದಾಟಾಡ್ತಾರ್ರಿ. ಹಾದಿಲ್ಲ ರೀ. ಎಲ್ಲಿ ಪ್ಯಾಟಿಗೆ ಹೋಗುದಿಲ್ಲ ರೀ. ದವಾಖಾನೆ ಹೋಗ್ಬೇಕಾದ್ರೆ ಇಲ್ಲ, ಬಿಸಾಕ್ ಹೋಗ್ಬೇಕಾದ್ರೆ ಇಲ್ಲ ರೀ. ಎಲ್ಲೋ ಏನೋ ತರಬೇಕಾದ್ರೆ ಇಲ್ಲಿಂದ ದಾಟಾಡುದ್ರಿ. ಶಾಪುರಿಂದ ಇದ್ರ ಮಠ ಇಲ್ಲೇ ನಮ್ದು ಮಾರ್ಕೆಟ್ ಮಠ ಇಲ್ಲೇ ಅದ ರೀ. ಅದು ನಮ್ಗೆ ಭಾಳ ತೊಂದ್ರೆ ಆಗತೈತ್ರಿ. ಅದನ್ನ ಇದನ್ನ ನೀವು ಕ್ಲೋಸ್ ಮಾಡಿಸ್ಬೇಕ್ರಿ. ನಮಗೇನು ಇದು ದಾಟಾಡಕ್ ಹಾದಿ ಆಗ ಹೋಗಾಕ್ ಬರಾಕ ಆದಕ ಇದೈತಿ ನೋಡ್ರಿ, ನಮ್ಗೆ ದಾಟಿಸ್ಬೇಕ್ರಿ. ಮತ್ತ್ ಇಲ್ಲಿ ಏನ್ ಏನೋ ಬಿದ್ದು ಇಲ್ಲ ಸತ್ರುನು ಯಾರು ಹೊಳ್ ನೋಡಂಗಿಲ್ರಿ. ಇಲ್ಲಿ ಕಾರ್ಪೊರೇಟರ್ ಒಬ್ರು ಇಲ್ಲಿ ಒಟ್ಟ ಬಂದೆ ಇಟ್ಟ 9 ಗಂಟೆಲಿಂದ ಇನ್ನೂವರೆಗೆ ಫೋನ್ ಹಚ್ಚತೈತ್ರಿ. ಅವ್ರು ಒಟ್ಟ ಬಂದೆಲ್ಲ ಹನಿಕೆ ಹಾಕಿ ನೋಡಲ್ಲ. ಫೋನ್ ಹತ್ತಿರ ರಿಸೀವ್ ಮಾಡುವಾರು ರೀ.
ಇಲ್ಲಿನ ಜನರು ಮಾರುಕಟ್ಟೆಗೆ ಹೋಗಲು ಇದೇ ಮುಖ್ಯ ರಸ್ತೆಯಾಗಿದೆ. ಮಕ್ಕಳು ಶಾಲೆ ಕಾಲೇಜುಗಳಿಗೆ ಹೇಗೆ ಹೋಗಬೇಕು? ಶಹಾಪುರಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ಮೇಲಿನ ಸಂಚಾರವನ್ನೇ ಸ್ಥಗಿತಗೊಳಿಸಿದ್ದಾರೆ. ಇದರಿಂದಾಗಿ ಸ್ಥಳೀಯರಿಗೆ ತೊಂದರೆ ಅನುಭವಿಸುವಂತಾಗಿದೆ. ಪಕ್ಕದ ಬೀದಿಗೆ ತೆರಳಲು ಬೇರೆಯ ಮಾರ್ಗವನ್ನು ಅನುಸರಿಸಬೇಕಾಗುತ್ತಿದೆ. ಇದರಿಂದಾಗಿ ಎರಡು ಮೇಲ್ಸೇತುವೆಗಳ ಮೇಲೆ ಜನದಟ್ಟಣೆ ಉಂಟಾಗುತ್ತಿದ್ದು, ಚಿಕ್ಕ ಮಕ್ಕಳನ್ನು ಶಾಲೆ ಕಾಲೇಜುಗಳಿಗೆ ಕಳಿಸಲು ಆತಂಕ ಎದುರಾಗಿದೆ. ಜನರ ಅಭಿಪ್ರಾಯವನ್ನು ಪಡೆಯದೆ ಏಕಾಏಕಿ ರಸ್ತೆ ಸಂಚಾರವನ್ನ ಸ್ಥಗಿತಗೊಳಿಸಿದ್ದಾರೆ. ಇದರಿಂದಾಗಿ ಇಲ್ಲಿನ ಜನರು ಮತ್ತು ವ್ಯಾಪಾರಿಗಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಈ ರಸ್ತೆಯ ಮೇಲಿನ ಸಂಚಾರ ನಿರ್ಬಂಧವನ್ನು ತೆರವುಗೊಳಿಸಿ ರಸ್ತೆಯನ್ನು ಮತ್ತೆ ಸಂಚಾರಕ್ಕೆ ಮುಕ್ತಗೊಳಿಸಬೇಕು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜನರಿಂದ ಇಷ್ಟು ಆಕ್ರೋಶ ವ್ಯಕ್ತವಾದರೂ ಸ್ಪಂದನೆ ತೋರುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. Sankalp Shinde, KMM Kannada news, Belagavi.